ರಾಜ್ಯದಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪುತ್ತಿರುವವರ ಸಂಖ್ಯೆ ಹೆಚ್ಚಾಗಿದ್ದು, ಕಾಫಿನಾಡಲ್ಲಿ ಒಂದೇ ದಿನ ಹೃದಯಾಘಾತದಿಂದ ಇಬ್ಬರು ಸಾವನ್ನಪ್ಪಿದ್ದಾರೆ. ಹೌದು, ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಭಾರತಿ ಬೈಲು ಹಾಗೂ ಬಿ ಹೊಸಹಳ್ಳಿ ನಿವಾಸಿಗಳಾದ ಇಪ್ಪತ್ತೇಳು ವರ್ಷದ ಮೀನಾಕ್ಷಿ ಹಾಗೂ ಎಪ್ಪತ್ತೇಳು ವರ್ಷದ ಸುಮಿತ್ರೇಗೌಡ ಹೃದಯಾಘಾತದಿಂದ ಸಾವನ್ನಪ್ಪಿರುವ ದುರ್ದೈವಿಯಾಗಿದ್ದಾರೆ. ಇನ್ನು ಎದೆ ಉರಿ ಎಂದು ಆಸ್ಪತ್ರೆಗೆ ದಾಖಲಾಗಿದ್ದ ಮೀನಾಕ್ಷಿ ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದು, ಇತ್ತ ಮನೆಯಲ್ಲಿ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದು ಎಪ್ಪತ್ತೈದು ವರ್ಷದ ವೃದ್ಧ ಸುಮಿತ್ರೇಗೌಡ ಸಾವನ್ನಪ್ಪಿದ್ದಾರೆ. ವರದಿ ಪ್ರಕಾಶ್ ಬಕ್ಕಿ.
ಮೊನ್ನೆಯಿಂದ ಬರೀ ಜ್ವರ, ಮೂರು ದಿನದಿಂದ ಜ್ವರ ಅಂತ ಅಷ್ಟೇ ಆಯಿತು. ನಿನ್ನೆ ಚೆನ್ನಾಗಿದ್ಲು, ಮೊನ್ನೆ ನಿನ್ನೆ ಎಲ್ಲ ಚೆನ್ನಾಗಿದ್ಲು. ಆದ್ಮೇಲೆ ಸಂಜೆ, ನಿನ್ನೆ ಸಂಜೆ ಬರೀ ಮಧ್ಯಭಾಗ ಅಷ್ಟೇ ಉರಿ ಅಂತ ಹೇಳಿ ಕರ್ಕೊಂಡು ಬಂದ್ವಿ, ರಿಲೇಟಿವ್ ಗಾಡಿಯಲ್ಲೇ ಕರ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಅಲ್ಲಿಂದ ಬರಬೇಕಾದ್ರೆ ಇಲ್ಲಿ ಡೆತ್ ಅಂತ ಆಯಿತು.
ಏನು ಕೆಲಸ?
ಕೂಲಿ ಕೆಲಸ ಮಾಡ್ತಾಳೆ ಅವಳು.
ಯಾವ ಊರು?
ಭಾರತಿ ಬೇಲ್ ಬೆಳಗೋಡು.
ಬೆಳಗಡೆ. ಏನು ಹೆಸರು?
ಮೀನಾಕ್ಷಿ.
ನೀವೇನಾಗಬೇಕು ಅವರಿಗೆ?
ತಂಗಿ.
ತಂಗಿನಾ?
ಹಾಂ,
ಹಾಂ ಹಾಂ. ನೀವು ಎಷ್ಟು ಜನ ಮಕ್ಕಳು ನೀವು?
ಐದು ಜನ.
ಅಪ್ಪ ಅಮ್ಮ ಹಾಂ ಹಾಂ.
ಇದ್ದಾರೆ.
ಏನು ಎಲ್ಲ ಕೂಲಿ ಕೆಲಸ ಮಾಡ್ಕೊಂಡು.
ಹಾಂ, ಎಲ್ಲ ಕೂಲಿ ಕೆಲಸನೇ.
ನಿನ್ನೆ ಎಷ್ಟೊತ್ತಿಗೆ ಆಗಿದೆ? ಎಷ್ಟೊತ್ತಿಗೆ ಅದು?
ನಿನ್ನೆ ಒಂದು ಆರೂವರೆಗೇನೋ ಎದೆ ನೋವು ಅಂತ ಅಷ್ಟೇ ಹೇಳಿದ್ರು.
ಹ್ಞೂ
ಎದೆ ನೋವು ಅಂದ್ರೆ ಮಧ್ಯಭಾಗ ಉರಿ ಅಷ್ಟೇ, ಎದೆ ನೋವಲ್ಲ ಫುಲ್ಲು ಅಷ್ಟೇ, ಉರಿ ಅಂತ ಹೇಳಿದ್ದಷ್ಟೇ.
ಹ್ಞೂ
ಮತ್ತೆ ಕರ್ಕೊಂಡು ಬಂದ್ವಿ ಯಾವಾಗಲೇ ರಿಲೇಟಿವ್ ಗಾಡಿಯಲ್ಲೇ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಇಲ್ಲಿ ಬರ್ಬೇಕಾದ್ರೆ ಡೆತ್ ಆಗ್ಬಿಟ್ಲು.
ಎಲ್ಲಿ ಅಲ್ಲಿ ಹತ್ತಿರದಲ್ಲಿ ಯಾವುದೋ ಆಸ್ಪತ್ರೆ ಇಲ್ಲ?
ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ ಮೊನ್ನೆ.
ಹಾಂ ಹಾಂ
ಬಿ ಪಿ ಲೋ ಅಂತ ಅಷ್ಟೇ ಹೇಳಿದ್ರು.
ಬದಕಲ್ಲಿ ಕರ್ಕೋಗಿದ್ದು, ಅದ್ರ ಮೇಲೆ ಬನ್ಕಲ್ ಕರ್ಕೋದು,
ಮತ್ತೆ ಜ್ವರ ಏನು ಪ್ರಾಬ್ಲಮ್ ಇಲ್ಲ, ಕರ್ಕೊಂಡು ಹೋಗಿ ಮನೆಗೆ ಅಂದ್ರು.
ಹಾಂ
ಬನ್ಕಲ್ಲು ರವಿ ಡಾಕ್ಟ್ರ್ ಇದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ವಿ.
ಆದ್ಮೇಲೆ ಇಲ್ಲಿ ಅಡ್ಮೇಲೆ ಮನ್ಕ ಕರ್ಕೊಂಡು ಹೋಗಿ ಈ ಥರ
ಹಾಂ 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 ಸರಿ, ಓಕೆ. ಇಲ್ಲ.
ಮಕ್ಕಳು.
ಹಾಂ ಹಾಂ. ಏನು ಕೂಲಿ ಕೆಲಸ ಮಾಡ್ತಿಲ್ಲ?
ಹಾಂ ಸರ್.
ಹಾಂ ಹಾಂ. ಯಾವ ನಿನ್ನೆ ಎಷ್ಟೊತ್ತಿಗೆ ಆಗಿದ್ದು ಅದು?
ಅದೊಂದು ಮೂರು ಆರೂವರೆಗೆ ಮೂರು
ಆರೂವರೆಗೆ ಇಲ್ಲಿ ಕರ್ಕೊ ಬಂದು ಸರ್.
ಹ್ಞೂ.
ಮದುವೆ.
ಅಂದ್ರೆ ಅಲ್ಲಿ ಮರ ಬಿದ್ದಿತ್ತು, ಅದ್ರ ಅದರಿಂದ ಪ್ರಾಬ್ಲಮ್
ಐದು ಮಕ್ಕಳು.
ಅದೇ.
ಆಗಿತ್ತು. ಸಬ್ಬೆನಲ್ಲಿಂದ
ಹಾಂ ಹಾಂ. ಮಳೆ ಬಂದು.
ಮಳೆ ಬಂದು ಪ್ರಾಬ್ಲಮ್ ಆಗಿತ್ತು.